ಎಂದು ಆನಂದ ನನ್ನೇಸು ನೀಡುವ ಲೋಕದ ಜ್ಯೋತಿಯು ನೀನಾಮರ ನಿನ್ನೆದೆಗೆ. Hallelujah, hallelujah.
ಯೇಸುವೇ ಸ್ತೋತ್ರ, ನಿಮ್ಮನ್ನೇ ಆರಾಧಿಸ್ತೇವೆ. ಹಾಲೆಲೂಯಾ. ಇವತ್ತು ಒಂದು ಸಿಂಪಲ್ ಮತ್ತು ಬಹಳ ಪ್ರಾಕ್ಟಿಕಲ್ವಾದ ಒಂದು ವಿಷಯವನ್ನು ತಿಳಿಸೋಕ್ಕೆ ನಾನು ಬಯಸ್ತೇನೆ. ಅದೇನೆಂದರೆ, how to make godly decisions. ನಮ್ಮ ಜೀವನದಲ್ಲಿ ದೈವಿಕವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಹೇಗೆ? ನಮ್ಮ ಜೀವಿತದ ಆಶೀರ್ವಾದ, ಬೆಳವಣಿಗೆ, ಅಭಿವೃದ್ಧಿ, ಅದರ ಒಂದು ಕ್ವಾಲಿಟಿ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದರೆ ನಾವು ತೆಗೆದುಕೊಳ್ಳುವ ನಿರ್ಧಾರಗಳ ಮೇಲೆ. ಒಳ್ಳೆಯ ನಿರ್ಧಾರಗಳನ್ನು, ದೈವಿಕವಾದ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ನಮ್ಮ ಜೀವಿತವು ಆಶೀರ್ವಾದವಾಗಿರುತ್ತದೆ. ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಾದರೆ ನಮ್ಮ ಜೀವಿತವು ಕೆಟ್ಟದಾಗಿರುತ್ತೆ. ನಮ್ಮ ಜೀವಿತವು ಎಲ್ಲವೂ ಕೂಡ, ನಮ್ಮ ಜೀವಿತ ಯಾವ ರೀತಿ ಇರುತ್ತೆ ಅಂದರೆ ಅದೆಲ್ಲ ಕೂಡ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ? ನಾವು ತೆಗೆದುಕೊಳ್ಳುವಂಥ ನಿರ್ಧಾರಗಳ ಮೇಲೆ. ಪ್ರತಿದಿನ ಕೂಡ ನಾವು ಅನೇಕ ತೀರ್ಮಾನಗಳನ್ನು ತೆಗೆದುಕೊಳ್ತೇವೆ. ಕೆಲವು ಚಿಕ್ಕ ತೀರ್ಮಾನಗಳು, ಕೆಲವೊಂದು ದೊಡ್ಡ ತೀರ್ಮಾನಗಳು. ಚಿಕ್ಕ ತೀರ್ಮಾನಗಳಂದರೆ ಏನು ಊಟ ಮಾಡಬೇಕು, ಏನು ಡ್ರೆಸ್ ಹಾಕ್ಕೋಬೇಕು, ಅಲ್ಲಿ ಕೂತ್ಕೋಬೇಕಾ ಇಲ್ಲಿ ಕೂತ್ಕೋಬೇಕಾ ಅಂತ ಸಣ್ಣ ತೀರ್ಮಾನಗಳು. ಅದರಿಂದ ಹೆಚ್ಚು ಪರಿಣಾಮ ನಮ್ಮ ಮೇಲೆ ಬೀಳದಿರತಕ್ಕಂಥ ಬೀಳಲ್ಲ. ಇಡ್ಲಿ ತಿಂದರೂ ಪರವಾಗಿಲ್ಲ, ದೋಸೆ ತಿಂದರೂ ಪರವಾಗಿಲ್ಲ, ಕಪ್ಪು ಶರ್ಟ್ ಹಾಕೊಂಬಂದ್ರೂ ಪರವಾಗಿಲ್ಲ, ಬಿಳಿ ಶರ್ಟ್ ಹಾಕೊಂಬಂದ್ರೂ ಪರವಾಗಿಲ್ಲ, ಅದರಿಂದ ಆಗುವಂಥ ಡ್ಯಾಮೇಜಸ್ ಏನೂ ಇಲ್ಲ. ಬಟ್ ಕೆಲವೊಂದು ದೊಡ್ಡ ತೀರ್ಮಾನಗಳಿರ್ತವೆ ನಮ್ಮ ಜೀವನದಲ್ಲಿ. ಯಾರನ್ನ ಮದುವೆ ಆಗಬೇಕು, ಎಲ್ಲಿ ಕೆಲಸಕ್ಕೆ ಸೇರ್ಕೋಬೇಕು, ಯಾವ ಕೋರ್ಸ್ ತಗೋಬೇಕು, ಆ ರೀತಿ ದೊಡ್ಡ ದೊಡ್ಡ ತೀರ್ಮಾನಗಳು. ನಿಮ್ಮ ಹಣವನ್ನು ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಏನಾದರೂ ಹೊಸ ವ್ಯಾಪಾರ ಮಾಡಬೇಕಾ, ಅದ್ರ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕಾ, ಯಾರ ಜೊತೆ ಮಾಡಬೇಕು, ದೊಡ್ಡ ದೊಡ್ಡ ತೀರ್ಮಾನಗಳಿರ್ತವೆ. ಆ ತೀರ್ಮಾನಗಳನ್ನು ನಾವು ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಳದೆ ಹೋದರೆ ಅದರಿಂದ ಉಂಟಾಗುವ ಪರಿಣಾಮಗಳು ಅದು ಬಹಳ ತೀವ್ರವಾಗಿರ್ತವೆ. ಅದರಿಂದ ನಾನು ಈ ಒಂದು ವಿಷಯವನ್ನು ನಾವು ಯಾಕೆ, ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು, ಒಳ್ಳೆಯ ನಿರ್ಧಾರಗಳನ್ನು, ದೈವಿಕವಾದ ನಿರ್ಧಾರಗಳನ್ನು ಯಾವ ರೀತಿ ತೆಗೆದುಕೊಳ್ಬೇಕೆನ್ನೋದನ್ನು ದೇವರ ವಾಕ್ಯದ ಮುಖಾಂತರ ನಾನು ನಿಮಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಜಾನ್ ಸಿ ಮ್ಯಾಕ್ಸ್ವೆಲ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದಾರೆ. ಅವರು ಲೀಡರ್ಶಿಪ್ಪಲ್ಲಿ ಎಕ್ಸ್ಪರ್ಟ್. ಅವರು ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಅವರೊಂದು ಮಾತನ್ನು ಹೇಳಿದ್ದಾರೆ. ಅದೇನೆಂದರೆ, it is our decisions, not our conditions, that determine our quality of our life. ಇದರ ಅರ್ಥ, ನಮ್ಮ ಜೀವಿತದ ಏಳಿಗೆ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ ಅಂದರೆ ನಮ್ಮ ಪರಿಸ್ಥಿತಿಗಳ ಮೇಲೆ ಅಲ್ಲ, ಆದರೆ ನಾವು ತೆಗೆದುಕೊಳ್ಳುವಂಥ ನಿರ್ಧಾರಗಳ ಮೇಲೆ. ಅನೇಕ ಸಾರಿ ಮನುಷ್ಯರಾದ ನಾವು ನಮ್ಮ ಪರಿಸ್ಥಿತಿಗಳನ್ನು ಬ್ಲೇಮ್ ಮಾಡ್ತೇವೆ, ನಮ್ಮ ತಂದೆ ತಾಯಿಗಳನ್ನು ಮೇಲೆ ಬ್ಲೇಮ್ ಮಾಡ್ತೇವೆ. ಅರೆ ಒಳ್ಳೆ ತಂದೆ ತಾಯಿ ಸಿಕ್ಕಿದ್ರೆ ನನ್ನ ಜೀವನ ಚೆನ್ನಾಗಿರ್ಬೋದಾಗಿತ್ತೇನೋ, ಅಥವಾ ಗಂಡ ಹೆಂಡತಿ ಮೇಲೆ ನಾವು ಬ್ಲೇಮ್ ಮಾಡ್ತೇವೆ, ಅರೆ ಒಳ್ಳೆ ಗಂಡ ಸಿಕ್ಕಿದ್ರೆ, ಒಳ್ಳೆ ಹೆಂಡತಿ ಸಿಕ್ಕಿದ್ರೆ ನನಗೆ ಜೀವನ ಚೆನ್ನಾಗಿರೋದೇನೋ ಅಂತ. ಅಥವಾ ನಮ್ಮ ಸಮಾಜದ ಮೇಲೆ ನಾವು ಬ್ಲೇಮ್ ಮಾಡ್ತೇವೆ. ಬೇರೆ ಬೇರೆ ಸಂಗತಿಗಳ ಮೇಲೆ ನಾವು ದೂರನ್ನು ಹೊರಿಸ್ತೇವೆ. ಅವೆಲ್ಲ ಚೆನ್ನಾಗಿದ್ರೆ, ಅವರೆಲ್ಲ ಚೆನ್ನಾಗಿದ್ರೆ ನನ್ನ ಜೀವಿತ ಚೆನ್ನಾಗಿರ್ತಿತ್ತೇನೋ ಅನ್ನೋ ಒಂದು ಯೋಚನೆ ಬರುತ್ತೆ. ಆ ರೀತಿಯಾಗಿ ಮಾತಾಡ್ತಾ ಕೂಡ ಇರ್ತೇವೆ. ಆದರೆ ಜಾನ್ ಮ್ಯಾಕ್ಸ್ವೆಲ್ ಹೇಳ್ತಾರೆ, ಅದೆಲ್ಲ ತಪ್ಪು, ಅದು ನಿಜ ಅಲ್ಲ. ಆ ಪರಿಸ್ಥಿತಿಗಳ ಮೇಲೆ ಕೆಲವು ಪರಿಣಾಮ ಮೇಲೆ ಇರ್ಬೋದು, ಆದರೆ ಎಂಥದೇ ಪರಿಸ್ಥಿತಿಲಿರಲಿ ನಾವು ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ, ದೈವಿಕವಾದ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಆ ಎಲ್ಲ ಪರಿಸ್ಥಿತಿಗಳನ್ನು ನಾವು ಜಯಿಸ್ಬೋದು, ನಮ್ಮ ಸಕಾರಕ್ಕೋಸ್ಕರ ಅದನ್ನು ತಿರುಗಿಸ್ಕೊಳ್ಬೋದು. ಹಾಲೆಲೂಯಾ. ಆದ್ದರಿಂದ ವಾಕ್ಯವನ್ನು ಕೇಳ್ತಿರೋ ನೀವೆಲ್ಲರೂ ಕೂಡ ನನ್ನ ಉತ್ತೇಜನ ಏನಂದರೆ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಪರಿಸ್ಥಿತಿಗಳ ಮೇಲೆ, ಅಕ್ಕಪಕ್ಕ ಸುತ್ತಮುತ್ತ ಇರೋ ಜನರ ಮೇಲೆ, ಕಂಪನಿ ಮೇಲೆ, ಲೀಡರ್ಸ್ ಮೇಲೆ, ಮ್ಯಾನೇಜರ್ಸ್ ಮೇಲೆ, ಅವರೆಲ್ಲರ ಮೇಲೆ ಬ್ಲೇಮ್ ಮಾಡೋದು ಬಿಟ್ಟು ನಾವು ತೆಗೆದುಕೊಳ್ಳುವ ತೀರ್ಮಾನಗಳು ಸರಿಯಾಗಿದೆಯಾ ಅನ್ನೋದನ್ನು ನಾವು ಪರಿಶೀಲಿಸ್ಕೊಳ್ಬೇಕಾಗತ್ತೆ. ಆಮೇನ್, ಹಾಲೆಲೂಯಾ. ಇಲ್ಲಿ ಕುಳಿತಿರೋ ನಿಮ್ಮೆಲ್ಲರಲ್ಲಿ ಕೆಲವರು ಈಗ ಒಂದು ಡಿಸಿಷನ್ ಮೇಕಿಂಗ್ ಮೂಮೆಂಟಲ್ಲಿ ಇರ್ಬೋದು, ಕೆಲವೊಂದು ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಸ್ಥಳದಲ್ಲಿ ಇರ್ಬೋದು. ಅಂಥವರಿಗೆ ಈ ವಾಕ್ಯ ನೇರವಾಗಿ ಅನ್ವಯಿಸುತ್ತೆ. ಇನ್ನು ಕೆಲವರು ಇರ್ತೀರಾ, ನಿಮ್ಮ ಜೀವನದಲ್ಲಿ ಕೆಲವು ತಪ್ಪಾದ ನಿರ್ಧಾರ ತೆಗೆದುಕೊಂಡ್ಬಿಟ್ಟಿದ್ದೀರಾ, ಅದರಿಂದ ಅನೇಕ ಕಷ್ಟಗಳಿಗೆ ಸಿಲುಕಿದ್ದೀರಾ. ಅಂಥವ್ರಿಗೆ ನನ್ನ ಒಂದು ಉತ್ತೇಜನ, ನಡೆದಿದ್ದನ್ನು ಮರೆತು ಬಿಡಿ, ಅದರಿಂದ ಒಳ್ಳೆಯ ಪಾಠಗಳನ್ನು ಕಲೀರಿ, ಮತ್ತೆ ಆ ರೀತಿಯಾದ ತೀರ್ಮಾನ ತೆಗೆದುಕೊಳ್ಬೇಡಿ. ಆ ರೀತಿಯಾಗಿ ಯಾವ ರೀತಿ ಒಳ್ಳೆಯ ತೀರ್ಮಾನಗಳನ್ನು ತೆಗೆದುಕೊಳ್ಳೋ ಕುರಿತು ಈ ವಾಕ್ಯದ ಮುಖಾಂತರ ನಾನು ಇವತ್ತು ನಿಮಗೆ ತಿಳಿಸಲು ಬಯಸ್ತೇನೆ. ಹೇಗೆ ಆಗಲಿ, ಪ್ರತಿಯೊಬ್ಬರು ಕೂಡ ಆಗಿಂದಾಗ ನಮ್ಮ ಜೀವನದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸ್ಥಾನದಲ್ಲಿ ಆಗಿಂದಾಗ ಬರ್ತಾ ಇರ್ತೇವೆ. ಸರಿಯಾದ ದೇವರ ವಾಕ್ಯದ ಅನುಸಾರವಾಗಿ ನಾವು ದೈವಿಕವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಾದರೆ ನಮ್ಮ ಜೀವಿತವು ಸರಿಯಾದ ದಿಕ್ಕಿನಲ್ಲಿ ಹೋಗೋಕ್ಕೆ ಸಾಧ್ಯ, ಆಶೀರ್ವಾದವಾಗಿರೋಕ್ಕೆ ಸಾಧ್ಯ, ಅಭಿವೃದ್ಧಿಯನ್ನು ಕಾಣೋದಕ್ಕೆ ಸಾಧ್ಯ, ಬೆಳವಣಿಗೆಯನ್ನು ಕಾಣೋದಕ್ಕೆ ಸಾಧ್ಯ, ಏಳಿಗೆಯನ್ನು ಕಾಣೋದಕ್ಕೆ ಸಾಧ್ಯ, ಆಶೀರ್ವಾದವಾಗಿರೋದಕ್ಕೆ ಸಾಧ್ಯ. ಆಮೇನ್, ಹಾಲೆಲೂಯಾ. ಎಷ್ಟು ಜನ ಇದರಲ್ಲಿ ನೀವು ಬಯಸ್ತಾರೆ, ನಿಜವಾಗ್ಲೂ ನಾನು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳುವ ವ್ಯಕ್ತಿ ಆಗಲಿಕ್ಕೆ ಬಯಸ್ತೀನಿ ಎಂಬುದಾಗಿ ಜನ ಹೇಳ್ತೀರಾ? ಆಮೇನ್. ತುಂಬ ಇಂಪಾರ್ಟೆಂಟ್ ಇದು, ತುಂಬ ಪ್ರಾಕ್ಟಿಕಲ್, ತುಂಬ ಇಂಪಾರ್ಟೆಂಟ್. ಸತ್ಯವೇದದಲ್ಲಿ ಒಬ್ಬ ವ್ಯಕ್ತಿಯ ಜೀವನವನ್ನು ನೋಡಿ ಆ ವ್ಯಕ್ತಿಯ ಜೀವನದ ಮುಖಾಂತರ ಕೆಲವು ಮೂರೇ ಮೂರು ವಿಷಯಗಳನ್ನು ತಿಳಿಸ್ತೇನೆ. ಆ ಮೂರು ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ಮಾಡಿ, 3 ಸ್ಟೆಪ್ಸ್, 3 ಹೆಜ್ಜೆಗಳು, 3 ಹಂತಗಳು. ಈ ಮೂರನ್ನು ನೀವು ಕರೆಕ್ಟಾಗಿ ಮಾಡಿದ್ರೆ ನೀವು ಒಳ್ಳೆಯ ತೀರ್ಮಾನಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ. ನೋಡೋಣ, ಎರಡನೇ ಪೂರ್ವಕಾಲ ವೃತ್ತ ಅಂತ 10ನೇ ಅಧ್ಯಾಯ.
ಪೂರ್ತಿ ಅಧ್ಯಾಯನ ಆ್ಯಕ್ಚುಲಿ ನಾವು ಓದಬೇಕಾಗತ್ತೆ, ಬಟ್ ಅದು ಎಲ್ಲ ಸಮಯ ಇಲ್ಲ ಅಂದ್ರೆ ಫಸ್ಟ್ 11 ವಚನ ಓದ್ತೇನೆ. ಎಲ್ಲರೂ ಕೂಡ ಗಮನವಿಟ್ಟು ಕೇಳಬೇಕಾಗಿ ನಾನು ಕೇಳ್ಕೊಳ್ತೇನೆ. ರೆಹಬ್ಬಾಮನು ಶೆಕೆಮಿಗೆ ಹೋದನು. ಅಲ್ಲಿ ಎಲ್ಲ ಇಸ್ರಾಯೇಲ್ಯರು ಅವನನ್ನು ಅರಸನಾಗಿ ಮಾಡೋದಕ್ಕೆ ಕೂಡಿ ಬಂದಿದ್ದರು. ಇದಲ್ಲದೆ ಅರಸನಾದ ಸೊಲೊಮೋನನಿಗೆ ತಪ್ಪಿಸಿಕೊಂಡು ಐಗುಪ್ತಕ್ಕೆ ಓಡಿ ಹೋಗಿದ್ದ ನೆಬಾಟನ ಮಗನಾದ ಯೆರೊಬಾಮನು ನಡೆದ ಸಂಗತಿಗಳ ವರ್ತಮಾನವನ್ನು ಕೇಳಿದೊಡನೆ ಐಗುಪ್ತದಿಂದ ಹಿಂದಿರುಗಿ ಬಂದಿದ್ದನು. ಇಸ್ರಾಯೇಲರು ಅವನನ್ನು ತಮ್ಮ ಬಳಿಗೆ ಕರೆಸಿಕೊಂಡರು. ಅವನು ಎಲ್ಲ ಇಸ್ರಾಯೇಲರೊಡನೆ ರೆಹಬ್ಬಾಮನ ಬಳಿಗೆ ಹೋಗಿ ಅವನಿಗೆ, ನಿನ್ನ ತಂದೆಯು ನಮ್ಮ ಮೇಲೆ ಭಾರವಾದ ನೊಗವನ್ನು ಹೇರಿದನು. ನಿನ್ನ ತಂದೆಯು ನೇಮಿಸಿದ ಬಿಟ್ಟಿ ಕೆಲಸವನ್ನು ನೀನು ಕಡಿಮೆ ಮಾಡಿ ನಮ್ಮ ಮೇಲಿರುವ ಭಾರವಾದ ನೊಗವನ್ನು ಹಗುರ ಮಾಡುವುದಾದರೆ ನಾವು ನಿನ್ನನ್ನು ಸೇವಿಸುವೆವು ಎಂದು ಹೇಳಲು ಅವನು, ನೀವು 3 ದಿನಗಳಾದ ನಂತರ ತಿರುಗಿ ಬನ್ನಿರಿ ಎಂದು ಉತ್ತರ ಕೊಟ್ಟನು. ಜನರು ಹೋದರು. ಆಗ ಅರಸನಾದ ರೆಹಬ್ಬಾಮನು ತನ್ನ ತಂದೆಯಾದ ಸೊಲೊಮೋನನ ಕಾಲದಲ್ಲಿ ಮಂತ್ರಿಗಳಾಗಿದ್ದ ಹಿರಿಯರನ್ನು ಕೂಡಿಸಿ ತಾನು ಜನರಿಗೆ ಕೊಡತಕ್ಕ ಉತ್ತರದ ವಿಷಯದಲ್ಲಿ ಅವರ ಆಲೋಚನೆಯನ್ನು ಕೇಳಿದನು. ಅವರು ಅವನಿಗೆ, ನೀನು ಜನರಿಗೆ ದಯ ತೋರಿಸಿ ಅವರನ್ನು ಮೆಚ್ಚಿಸುವ ಒಳ್ಳೆ ಉತ್ತರ ಕೊಡುವುದಾದರೆ ಅವರು ಯಾವಾಗಲೂ ನಿನಗೆ ಒಳಗಾಗಿರುವರು ಎಂದು ಅಂದರು. ಆದರೆ ಅವನು ಹಿರಿಯರ ಆಲೋಚನೆಯನ್ನು ನಿರಾಕರಿಸಿ ತನ್ನ ಸಂಗಡಲೇ ಬೆಳೆದು ತನಗೆ ಮಂತ್ರಿಗಳು ಆದ ಯವನಸ್ಥರನ್ನು ಕರೆಸಿ ತನ್ನ ತಂದೆಯು ಹೇರಿದ ನೊಗವನ್ನು ಹಗುರ ಮಾಡಬೇಕೆಂದು ಬೇಡಿಕೊಳ್ಳುವ ಈ ಜನರಿಗೆ ಯಾವ ಉತ್ತರವನ್ನು ಕೊಡತಕ್ಕದ್ದು? ಈ ವಿಷಯದಲ್ಲಿ ನಿಮ್ಮ ಆಲೋಚನೆ ಏನು ಎಂದು ಕೇಳಲು ಅವರು ಅವನಿಗೆ, ನಿನ್ನ ತಂದೆಯು ನಮ್ಮ ಮೇಲೆ ಹೇರಿರುವ ಭಾರವಾದ ನೊಗವನ್ನು ಹಗುರ ಮಾಡು ಎಂಬುದಾಗಿ ನಿನ್ನನ್ನು ಬೇಡಿಕೊಂಡ ಜನರಿಗೆ ನೀನು, ನನ್ನ ತಂದೆಯ ನಡುವಿಗಿಂತ ನನ್ನ ಕಿರಿಬೆರಳು ದಪ್ಪವಾಗಿದೆ, ನನ್ನ ತಂದೆಯು ನಿಮ್ಮ ಮೇಲೆ ಭಾರವಾದ ನೊಗವನ್ನು ಹೇರಿರುವುದು ನಿಜ, ಆದರೆ ನಾನು ಅದಕ್ಕೆ ಇನ್ನೂ ಹೆಚ್ಚು ಭಾರವನ್ನು ಕೂಡಿಸುತ್ತೇನೆ. ಅವನು ನಿಮ್ಮನ್ನು ಬಾರುಕೋಲುಗಳಿಂದ ಹೊಡೆದನು ನಿಜ, ನಾನಾದರೂ ನಿಮ್ಮನ್ನು ಮುಳ್ಳು ಕೊರಡೆಗಳಿಂದ ದಂಡಿಸುವೆನು ಎಂಬುದಾಗಿ ಹೇಳಬೇಕು ಎಂದು ಉತ್ತರ ಕೊಟ್ಟರು. ಓಕೆ, ಮಿಕ್ಕಿದ್ದನ್ನು ಆಮೇಲೆ ತಿರುಗಿ ಹೇಳ್ತೇನೆ, ತಿರುಗಿ ಓದ್ಕೊಳ್ಬೋದು. ಇಲ್ಲಿ ರೆಹೋಬೋಮ್ ಅಂತ ಒಬ್ಬ ಅರಸನಿದ್ದಾನೆ. ಅವನು ಯಾರಂದರೆ ಸೊಲೊಮೋನ್ ಅರಸನ ಮಗ ಹಾಗೂ ದಾವೀದ ಅರಸನ ಮೊಮ್ಮಗ. ನಿಮ್ಮೆಲ್ಲರಿಗೂ ಗೊತ್ತು, ದಾವೀದನ ಕಾಲದಲ್ಲಿ ಇಸ್ರಾಯೇಲ್ ಸಾಮ್ರಾಜ್ಯವು ಬಹಳ ವೈಭವವುಳ್ಳ ಬಲವುಳ್ಳ ಸಾಮ್ರಾಜ್ಯವಾಗಿತ್ತು. ಇಡೀ ಪ್ರಪಂಚದಲ್ಲಿ ಬಲವುಳ್ಳ ಸಾಮ್ರಾಜ್ಯವಾಗಿತ್ತು. ದೇವರು ದಾವೀದನ್ನ ಆ ರೀತಿಯಾಗಿ ಆಶೀರ್ವದಿಸಿದ್ರು. ಆತನ ಮಗ ಸೊಲೊಮೋನನ್ನು ಕೂಡ ದೇವರು ಹೆಚ್ಚಾಗಿ ಆಶೀರ್ವಾದ ಮಾಡಿದ್ರು. ಎಲ್ಲ ಮನುಷ್ಯರಿಗಿಂತ, ಈ ಲೋಕದ ಎಲ್ಲ ಮನುಷ್ಯರಿಗಿಂತ ಆತನಿಗೆ ವಿಶೇಷವಾದ ಜ್ಞಾನವನ್ನು ಕೊಟ್ಟಿದ್ರು. ಈಗ ರೆಹೋಬೋಮನು ತನ್ನ ಆಡಳಿತವನ್ನ, ಸಾಮ್ರಾಜ್ಯವನ್ನ ತನ್ನ ಮಗನಾದ ರೆಹೋಬೋಮನಿಗೆ ಕೊಟ್ಟಿದ್ದಾನೆ. ಅದರಲ್ಲಿ ಯಾವ ಸಂದೇಹವಿಲ್ಲ, ಅದನ್ನು ಯಾರು ಕೂಡ ಅವಿಧೇಯರಾಗೋದಕ್ಕೆ ಸಾಧ್ಯವಿಲ್ಲ. ಇನ್ನೇನು ಜನರಿಂದ ಆತನು ಅರಸನಾಗಿ ಮಾಡುವ ಸಮಯ ಬಂದಿದೆ. ಆಗ ಜನರೆಲ್ಲರೂ ಕೂಡ ರೆಹೋಬೋಮನೊಟ್ಟಿಗೆ ಬಳಿಗೆ ಬಂದು ಇದನ್ನು ಕೇಳ್ತಾ ಇದ್ದಾರೆ, ನಿನ್ನ ತಂದೆ ನಮಗೆ ಬಹಳ ಕಷ್ಟವಾದ ನೊಗವನ್ನು ಹೊರಿಸಿದ್ದಾರೆ, ಬಹಳ ಕಷ್ಟವನ್ನು ಕೊಟ್ಟಿದ್ದಾರೆ, ಬಹಳ ಬಿಟ್ಟಿ ಕೆಲಸ ಮಾಡಿಸ್ಕೊಂಡಿದ್ದಾರೆ. ನೀನು ನಮ್ಮನ್ನ ಆ ನೊಗವನ್ನು ಕಡಿಮೆ ಮಾಡೋದಾದರೆ ನಮ್ಮ ಜೀವಿತ ಕಾಲವೆಲ್ಲ ನಿನ್ನ ಸೇವಕರಾಗಿ ನಿಮಗೆ ನಂಬಿಗಸ್ತರಾಗಿರ್ತೇವೆ ಅಂತ ಕೇಳಿದ್ರು. ಆಗ ರೆಹೋಬೋಮನು ಯಾವ ರೀತಿಯಾಗಿ ತೀರ್ಮಾನಗಳನ್ನು ತೆಗೆದುಕೊಂಡ, ಅದರಿಂದ ನಾವು ಕೆಲವು ಪಾಠಗಳನ್ನ ಕಲಿಯೋಣ. ಮೊದಲನೇದು ಏನು ಮಾಡ್ದ ರೆಹೋಬೋಮು, ನನಗೆ 3 ದಿನ ಟೈಮ್ ಕೊಡಿ ಅಂತ ಕೇಳ್ದ. ಅವ್ರ ಕಷ್ಟ ಕೇಳ್ದ, ಅವರ ಮನವಿಗಳನ್ನು ಆಲಿಸ್ದ. ಈಗೇನು ಹೇಳ್ತಾ ಇದ್ದಾನೆ, ನನಗೆ 3 ದಿನ ಟೈಮ್ ಕೊಡಿ ಅಂತ ಕೇಳ್ದ. ಇದು ಒಳ್ಳೆ ನಿರ್ಧಾರನ ಅಲ್ವಾ? 3 ದಿನ ಟೈಮ್ ತೊಗೊಂಡಿದ್ದು ಒಳ್ಳೇದ ಕೆಟ್ಟದ? ಒಳ್ಳೇದು. ಓಕೆ, ಎಲ್ಲರೂ ಎಕ್ಸ್ಪರ್ಟ್ಸ್ ಡಿಸಿಷನ್ಸ್ ತಗೊಳ್ಳೋದ್ರಲ್ಲಿ. ಮೊದಲನೇದು, ಯಾವುದೇ ತೀರ್ಮಾನ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನಾವೇನು ತಗೋಬೇಕು? ಸಮಯ ತಗೋಬೇಕು. Take time to decide. ಯಾವುದೇ ಆತುರ ಆತುರವಾಗಿ ತೀರ್ಮಾನಗಳನ್ನು ನಮ್ಮ ಜೀವನದಲ್ಲಿ ತಗೊಳ್ಬಾರ್ದು. ಏಕೆಂದರೆ ನಾವು ತೆಗೆದುಕೊಳ್ಳುವಂಥ ತೀರ್ಮಾನಗಳು ಅದರ ಪರಿಣಾಮಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ. ಪರಿಣಾಮಗಳ ಮೇಲೆ ನಮಗೆ ಅಧಿಕಾರ ಇಲ್ಲ, ಆದರೆ ನಾವು ತೆಗೆದುಕೊಳ್ಳುವಂಥ ನಿರ್ಧಾರಗಳ ಮೇಲೆ ನಮಗೆ ಅಧಿಕಾರ ಇದೆ. ಅದಕ್ಕೆ ನಾವು ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚೆ, ಯಾವುದೇ ತೀರ್ಮಾನ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನಾವು ಬೇಗ ಬೇಗನೆ ನಮ್ಮ ಮನಸ್ಸಿಗೆ ಬಂದ ರೀತಿಯಲ್ಲಿ, ತೋಚದಂಥ ರೀತಿಯಲ್ಲಿ, ಇಷ್ಟ ಬಂದಂಥ ರೀತಿಯಲ್ಲಿ, ನಮ್ಮ ಫೀಲಿಂಗ್ಸ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಆತುರ ಆತುರವಾಗಿ ನಾವು ತೀರ್ಮಾನಗಳನ್ನು ತೆಗೆದುಕೊಳ್ಳಬಾರ್ದು. ಕೆಲವೊಮ್ಮೆ ತೆಗೆದುಕೊಳ್ಬೇಕಾಗತ್ತೆ, ಎಮರ್ಜೆನ್ಸಿ ಸಿಚುವೇಶನ್ಸ್ ಇರುತ್ತೆ, ಇಮ್ಮಿಡಿಯೇಟಾಗಿ ನಾವು ಡಿಸಿಷನ್ ತೊಗೊಳ್ಬೇಕಾಗತ್ತೆ. ಆಪ್ರೇಷನ್ ಥಿಯೇಟ್ರಲ್ಲಿ ಇದ್ದೀರಾ, ಇಮಿಡಿಯೇಟಾಗಿ ಆಪ್ರೇಷನ್ ಮಾಡಬೇಕು, ಇಲ್ಲಾಂದ್ರೆ ಸಾಯ್ತೀರಾ ಅಂದರೆ ಆಗ 3 ದಿನ ಟೈಮ್ ಕೊಡಿ ಅಂತ ಕೇಳೋಕ್ಕಾಗಲ್ಲ. <laughs> ಕೆಲವೊಂದು ಟೈಮಲ್ಲಿ ತೆಗೆದುಕೊಳ್ಬೇಕಾಗತ್ತೆ ಎಮರ್ಜೆನ್ಸಿ ಸಿಚುವೇಶನಲ್ಲಿ. ಬಟ್ ಜನರಲಿ ನಾವೇನು ಮಾಡಬೇಕು, ಯಾವುದೇ ತೀರ್ಮಾನ ತೆಗೆದುಕೊಳ್ಬೇಕಂದ್ರೆ ನಾವು ಟೈಮನ್ನು ತೆಗೆದುಕೊಳ್ಬೇಕಾಗಿತ್ತು. ಸೊ ರೆಹೋಬೋಮ್ ಮಾಡಿದ ಮೊದಲನೇ step is the right step. ಎರಡನೇದು ಏನು ಮಾಡ್ದ, ಆತನು ಸಮಾಲೋಚಕರ ಬಳಿ ಹೋದ, ಕೌನ್ಸಿಲಿಂಗ್ ಹೋದ. ಫಸ್ಟ್ ಏನು ಮಾಡ್ದ, ತನ್ನ ತಂದೆ ಸಾಲೋಮೋನ್ ಅರಸನಾಗಿದ್ದಾಗ ಆತನಿಗೆ ಯಾರೆಲ್ಲ ಕೌನ್ಸಿಲರ್ಗಳಿದ್ರು ನೋಡಿ, ಅಂಥವ್ರ ಬಳಿ ಹೋಗಿ ಕೇಳ್ತಾನೆ, ಹಿರಿಯರ ಬಳಿಯಲ್ಲಿ ಹೋಗಿ ಕೇಳಿ, ಈ ಥರ ಒಂದು ಪರಿಸ್ಥಿತಿ ಬಂದಿದೆ, ಈ ಥರ ಒಂದು ಮನವಿಯನ್ನು ಜನರು ಮಾಡಿದ್ದಾರೆ, ಇವ್ರಿಗೇನು ಉತ್ತರ ಕೊಡಬೇಕೆಂಬುದಾಗಿ ಹಿರಿಯರ ಹತ್ರ ಕೇಳ್ದ. ಆಮೇಲೆ ಕಿರಿಯರ ಹತ್ರ ಕೂಡ ಕೇಳ್ದ, ತನ್ನ ಒಂದು ಫ್ರೆಂಡ್ಸ್ ಗ್ರೂಪ್ ಅವ್ರ ಹತ್ರ ಕೂಡ ಕೇಳ್ದ. ಸೊ ಎರಡನೇ ಸ್ಟೆಪ್ ರೆಹೋಬೋಮನ್ ಮಾಡಿದ ಎರಡನೇ ಸ್ಟೆಪ್ ಏನಂದರೆ, he took counsel before he decided. ಆತನ ತೀರ್ಮಾನವನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಆತನೇನು ಮಾಡ್ದ, ಬೇರೆ ಜನರ ಬಳಿಯಲ್ಲಿ ಸಮಾಲೋಚನೆ ಪಡ್ಕೊಂಡ. ಇದು ಒಳ್ಳೇದ ಕೆಟ್ಟದ?
ಒಳ್ಳೇದ ಕೆಟ್ಟದ? ಸೊ ನಾವು ತೀರ್ಮಾನ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಮೊದಲು ಸಮಯ ತಗೊಳ್ಬೇಕು. ಎರಡನೇದು ಸಮಾಲೋಚನೆಯನ್ನ ಪಡ್ಕೊಳ್ಬೇಕು. ಹಿರಿಯರ ಹತ್ರ ಕೂಡ ಪಡ್ಕೊಂಡ, ಕಿರಿಯರ ಹತ್ರ ಕೂಡ ಪಡ್ಕೊಂಡ. ಅಂದ್ರೆ ಅನೇಕರ ಹತ್ರ ಆತನು ಅಡ್ವೈಸನ್ನು ಪಡ್ಕೊಂಡ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಜ್ಞಾನೋಕ್ತಿಗಳು 11:14. ನಾವು ಯಾವ ಈ ಇತರರ ಬಳಿ ಹೋಗಿ ಆಲೋಚನೆ ಪಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಎಂಬುದಾಗಿ ಕೆಲವೊಂದು ವಾಕ್ಯಗಳು ಓದೋದ್ರ ಮುಖಾಂತರ ನಾನು ತಿಳಿಸಲು ಬಯಸ್ತೇನೆ. ಉಚಿತ ಆಲೋಚನೆ ಇಲ್ಲದ ಕಡೆ ಪ್ರಜೆಯು ಬಿದ್ದು ಹೋಗುವನು, ಬಹುಮಂದಿ ಸಮಾಲೋಚಕರು ಇರುವಲ್ಲಿ ಸಂರಕ್ಷಣೆ ಇರುವುದು. ಇಲ್ಲೇನು ಹೇಳ್ತಿದೆ ದೇವರ ವಾಕ್ಯವು? ಆಲೋಚನೆ ಪಡ್ಕೊಳ್ಳಿಲ್ಲ ಅಂದರೆ ನಾವೇನು ಮಾಡ್ತೇವೆ? ಬಿದ್ದು ಹೋಗ್ತೇವೆ. ಆದರೆ ಬಹುಮಂದಿ ಸಮಾಲೋಚಕರು, ಅನೇಕರ ಹತ್ರ ನಾವು ಸಮಾಲೋಚನೆ ಪಡ್ಕೊಂಡಾಗ ಅದರಿಂದ ಏನು ಸಿಗುತ್ತೆ ನಮಗೆ? ಸಂರಕ್ಷಣೆ ಇರುವುದು. ಅನೇಕ ವಾಕ್ಯಗಳಿದೆ, ಅದನ್ನೆಲ್ಲ ಓದಕ್ಕೆ ನಮ್ಮ ಸಮಯ ಇಲ್ಲ. ಜ್ಞಾನೋಕ್ತಿಗಳು 12:15, ಜ್ಞಾನೋಕ್ತಿಗಳು 13:10, ಜ್ಞಾನೋಕ್ತಿಗಳು 15:22, ಜ್ಞಾನೋಕ್ತಿಗಳು 19:20, ಜ್ಞಾನೋಕ್ತಿಗಳು 24:6. ಈ ಎಲ್ಲ ವಾಕ್ಯಗಳು ನೋಡ್ತೇವೆ. ನಾವು ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ನಾವು ಇತರರ ಹತ್ರ ಬಳಿ ಆಲೋಚನೆ ಪಡ್ಕೊಳ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಅನೇಕ ಸಾರಿ ನಮಗೆ ಎಲ್ಲ ಗೊತ್ತು ಅಂದ್ಕೊಳ್ತೇವೆ. ಅನೇಕ ಸಾರಿ ನಾವು ಅಹಂಕಾರದಿಂದ, ಗರ್ವದಿಂದ, ಜಂಬದಿಂದ ಯಾರ ಮಾತು ಕೇಳದೆ ನನಗೆ ಎಲ್ಲ ಗೊತ್ತು ಅಂದ್ಕೊಂಡು ಕಾರ್ಯ ಮಾಡ್ತೇವೆ. ಅದರ ಆದಮೇಲೆ ಗೊತ್ತಾಗುತ್ತೆ ಆ ಒಂದು ತೀರ್ಮಾನಗಳಿಂದ ನಮಗಾಗುವ ನಷ್ಟ ಏನು, ಅನಾಹುತ ಏನು, ಅಪಘಾತ ಏನೆಂಬುದಾಗಿ. ಆದ್ದರಿಂದ ದೇವರ ಮಕ್ಕಳಾದ ನಾವು ಇತರರ ಬಳಿಯಲ್ಲಿ ನಾವು ಆಲೋಚನೆ ಪಡ್ಕೊಳ್ಳೋದಕ್ಕೆ ಮುಂದಾಗಬೇಕಾಗಿದೆ. ಅದು ರೆಹೋಬಾಮನು ಆ ಒಂದು ಎರಡನೇ ಕಾರ್ಯವನ್ನು ನಾವು ಮಾಡ್ತೇವೆ. ನಾವು ಈಗ ಆಲೋಚನೆ ಮಾತ್ರ ಪಡ್ಕೊಳ್ಬೇಕು, ಬಟ್ ಡಿಸಿಷನ್ ಯಾರು ಮಾಡೋದು? ಸೊ ಯಾರೋ ಹೇಳಿದ್ರೆ ಅಂದ್ಬಿಟ್ಟು ನಾವು ಮಾಡೋದಲ್ಲ. ನಾವು ಬೇರೆಯವ್ರ ಹತ್ರ ಹೋಗಿ ಅಡ್ವೈಸ್ ಕೇಳ್ಬೋದು, ಆಲೋಚನೆ ಪಡ್ಕೊಳ್ಬೋದು, ಬಟ್ ಡಿಸಿಷನ್ ಬೇರೆಯವ್ರು ಮಾಡೋಕ್ಕಾಗಲ್ಲ. ನಿಮ್ಮ ಡಿಸಿಷನ್ ನೀವೇ ಮಾಡಬೇಕಾಗತ್ತೆ. ಕೆಲವೊಂದು ಪಾಸ್ಟರ್ ಆಗಿರೋದಕ್ಕೋಸ್ಕರ ಅನೇಕರು ನಮ್ಮ ಬಳಿಯಲ್ಲಿ ಬರ್ತಾರೆ ಆಗಿಂದಾಗ, ಪಾಸ್ಟರ್ ನೀವೇನು ಹೇಳ್ತೀರಾ, ಹೇಗೆ ಮಾಡೋದು, ಸ್ಪೆಷಲಿ ಮ್ಯಾರೇಜ್ ಟೈಮಲ್ಲಿ ಪಾಸ್ಟರ್ ನೀವು ಪ್ರೇಯರ್ ಮಾಡಿ ಹೇಳಿ, ದೇವ್ರು ತೋರಿಸ್ತಾರ ಇಲ್ವಾ ಹೇಳಿ, ಇವ್ರನ್ನೇ ಮದುವೆ ಆಗಬೇಕಾ? ನಾನು ಅವ್ರಿಗೆ ಹೇಳೋದು ಒಂದೇ, ಮದುವೆ ನಿಮ್ಮ ಡಿಸಿಷನ್, ನೀವು ಮಾತಾಡ್ಕೊಳ್ಳಿ, ನಾನು ಪ್ರೇಯರ್ ಮಾಡ್ತೀನಿ, ಕಷ್ಟನ ನಷ್ಟ ನನ್ನ ಜೊತೆಗಿರ್ತೀನಿ, ಬಟ್ ಡಿಸಿಷನ್ is yours. ತೀರ್ಮಾನ ಬೇರೆ ಯಾರೂ ತೆಗೆದುಕೊಳ್ಳೋಕ್ಕಾಗಲ್ಲ. ನಿರ್ಧಾರ ತೀರ್ಮಾನ ಅನ್ನೋದು ನಿಮ್ಮದೇ. ಆವಾಗ ನಾಳೆ ದಿನ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅದಕ್ಕೆ ಮಾಡಿದೆ ಅನ್ನೋದಕ್ಕೆ ಆಸ್ಪದ ಇಲ್ಲ. ದೇವರು ಪ್ರತಿಯೊಬ್ಬರು ಕೂಡ ಮನಸ್ಸನ್ನು ಕೊಟ್ಟಿದ್ದಾರೆ, ಜ್ಞಾನವನ್ನು ಕೊಟ್ಟಿದ್ದಾರೆ, ಬುದ್ಧಿಯನ್ನು ಕೊಟ್ಟಿದ್ದಾರೆ, ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ದೇವರ ವಾಕ್ಯವನ್ನು ಕೊಟ್ಟಿದ್ದಾರೆ, ಪ್ರಾರ್ಥನೆಯನ್ನು ಕೊಟ್ಟಿದ್ದಾರೆ, ಪವಿತ್ರಾತ್ಮನ ಕೊಟ್ಟಿದ್ದಾರೆ. ಇವೆಲ್ಲವನ್ನು ಕೂಡ ಅವಲಂಬಿಸಿಕೊಂಡು ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಬೇಕಾದ, ಬೇರೆ ಯಾರು ನಿಮ್ಮ ತೀರ್ಮಾನಗಳನ್ನು ಬೇರೆಯವರಿಗೆ ವಹಿಸೋದಕ್ಕೆ ಸಾಧ್ಯ ಇಲ್ಲ. You can not outsource your decisions. ನಿಮ್ಮ ತೀರ್ಮಾನಗಳು ನಿಮ್ಮದೇ.
ಆಮೇನ್. ಅದನ್ನ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆಲೋಚನೆ ಪಡ್ಕೊಳ್ಬೋದು. ಎಲ್ಲ ದೇವ್ರ ವಾಕ್ಯ ಏನು ಹೇಳುತ್ತೆ? ಆಲೋಚನೆ ಪಡ್ಕೊಳ್ಳಿ ಅಂತ ಇದೆ. ಆದರೆ ಬೇರೆಯವ್ರು ನಿಮಗೆ ತೀರ್ಮಾನ ಮಾಡಲಿ ಅಂತ ಎಲ್ಲೂ ಬರ್ದಿಲ್ಲ ದೇವ್ರ ವಾಕ್ಯ. ಎಲ್ಲಾದ್ರೂ ಬರ್ದಿದ್ಯಾ? ನಿಮ್ಮ ತೀರ್ಮಾನ, ಯಾವ ಮನೆ ತಗೋಬೇಕು, ಯಾವ ಸೈಟ್ ತಗೋಬೇಕು, ಯಾವ ಕೆಲಸ ಸೇರ್ಕೋಬೇಕು, ಯಾರನ್ನ ಮದುವೆ ಆಗಬೇಕು, ಏನು ಬಿಸ್ನೆಸ್ ಮಾಡಬೇಕು, ಏನು ಮಾಡಬೇಕು, ತೀರ್ಮಾನ ಯಾರ್ದು? ನಿಮ್ಮದು. ಆಲೋಚನೆ ಪಡ್ಕೊಳ್ಳಿ, ಟೈಮ್ ತಗೊಳ್ಳಿ, ಬೇರೆಯವ್ರ ಕೇಳಿ, ವಿಚಾರಿಸಿ, ಆಲೋಚಿಸಿ, ಎಲ್ಲವನ್ನು ಕೂಡ ಯೋಚಿಸಿ ತೀರ್ಮಾನವನ್ನು ತೆಗೆದುಕೊಳ್ಳಿ. But your decision is yours, you are responsible for your decision. Amen, hallelujah. So ಈ ರೆಹೋಬೋಮರು ತಗೊಳ್ತಕ್ಕಂಥ ನಿರ್ಧಾರ ಯಾವುದು? ಒಳ್ಳೆ ನಿರ್ಧಾರ ತಗೋಣ, ಕೆಟ್ಟ ನಿರ್ಧಾರ ತಗೋಣ? ಅದನ್ನ ಹಿರಿಯರೆಲ್ಲ ಏನು ಹೇಳಿದ್ರು, ಅಡ್ವೈಸ್ ಕೊಟ್ಟರು, ಅವ್ರ ಮಾತು ಕೇಳ್ಬಿಡು, ಅವ್ರಿಗೆ ಅವ್ರ ಮನವಿಗಳನ್ನು ಒಪ್ಪಿಕೋ, ಅವ್ರಿಗೆ ಮೆಚ್ಚೋ ರೀತಿಯಲ್ಲಿ ನೀನು ಮಾಡಿದ್ರೆ ಆ ಜೀವನ ಪರ್ಯಂತ ನಿನಗೆ ಆಳುಗಳಾಗಿರ್ತಾರೆ ಅಂತ ಒಳ್ಳೆ ಅಡ್ವೈಸ್ ಕೊಟ್ಟರು. ಇನ್ನು ಕಿರಿಯರು ಇರ್ತಾರಲ್ಲ, ತನ್ನ ಫ್ರೆಂಡ್ಸ್, ಅವ್ರೇನು ಹೇಳಿದ್ರು, ಅವ್ರ ಮಾತು ಕೇಳಬೇಡ, ಇವತ್ತು ಇದಂತಾರೆ, ನಾಳೆ ದಿನ ಬಂದು ಇನ್ನೊಂದು ಅಂತಾರೆ, ಅವ್ರು ಹೇಳ್ದಾಗ ನೀನು ಡ್ಯಾನ್ಸ್ ಮಾಡ್ತಾ ಇರ್ಬೇಕಾಗತ್ತೆ, ಅವ್ರ ಮಾತು ಕೇಳಬೇಡ. ಯಾವುದು ಒಳ್ಳೇದು ಯಾವ್ದು ಕೆಟ್ಟದ್ದು ಎರಡು ತೀರ್ಮಾನದಲ್ಲಿ? ಎರಡು ಅಡ್ವೈಸಲ್ಲಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು? ಹಿರಿಯರು ಕೊಟ್ಟಿದ್ದು ಒಳ್ಳೇದಾ, ಕಿರಿಯರು ಕೊಟ್ಟಿದ್ದು ಒಳ್ಳೇದಾ? ಹೆಂಗೆ ಗೊತ್ತಾಗುತ್ತೆ ಅದು? ಒಂದು ವೇಳೆ ಕಿರಿಯರು ಕೊಟ್ಟಿದ್ದ ಅಡ್ವೈಸ್ ತೊಗೊಂಡು ಅವ್ರ ಆ ಜನರೆಲ್ಲರೂ ಕೂಡ ರಾಜನ ಮಾತು ಕೇಳಿಕೊಂಡು ಅವನ ಆಳುಗಳಾಗ್ಬಿಟ್ಟು ಯಾವುದೇ ಒಂದು ಎಫೆಕ್ಟ್, ನೆಗೆಟಿವ್ ಎಫೆಕ್ಟ್ ಆಗದೆ ಹೋಗಿದ್ರೆ, ಈಗ ನಾವು ಕಿರಿಯರು ಹೇಳಿದ ಮಾತು ಅದು ರಾಂಗ್ ಅಂತ ಯಾಕೆ ಹೇಳ್ತಾ ಇದೀವಿ ಅಂದರೆ, ಅದು ಪರಿಣಾಮ ಏನಾಯ್ತು ಅಂದ್ರೆ ನಮ್ಗೆ ಗೊತ್ತು. ಅದಾದ್ಮೇಲೆ ಏನು ಹೇಳ್ತಾರೆ, ಅವರೆಲ್ಲರೂ ರಾಜನಿಗೆ ಅಡ್ಡ ಬೀಳ್ತಾರೆ, ದೊಡ್ಡ ಸಾಮ್ರಾಜ್ಯ ಒಡೆದೋಗುತ್ತೆ, ಎರಡು ಪಾಲಾಗುತ್ತೆ, ಉತ್ತರ ಇಸ್ರಾಯೇಲ್ ದಕ್ಷಿಣ ಇಸ್ರಾಯೇಲ್ ಎಂಬುದಾಗಿ ಎಲ್ಲ ನುಚ್ಚು ನೂರಾಗುತ್ತೆ ಸೊಲೊಮೋನ ಸಾಮ್ರಾಜ್ಯ. ಅದಕ್ಕೆ ನಮ್ಗೆಲ್ಲರಿಗೂ ಗೊತ್ತು ಈ ಕಿರಿಯರ ಅಡ್ವೈಸ್ ತಪ್ಪು ಎಂಬುದಾಗಿ. ಒಂದು ವೇಳೆ ಕಿರಿಯರ ಅಡ್ವೈಸ್ ತಗೊಂಡು ಅರಸನ ಆ ಮಾತು ಹೇಳಿ ಜನರೆಲ್ಲರೂ ಕೂಡ ಒಪ್ಕೊಂಡ್ಬಿಟ್ಟಿದ್ರೆ, ಸೊ ಹಂಗಂದ್ರೆ ನಾವೇನು ಹಿರಿಯರು ಹೇಳಿದೆಲ್ಲ ಕರೆಕ್ಟು, ಕಿರಿಯರು ಹೇಳಿದೆಲ್ಲ ತಪ್ಪು ಅಂತ ಹೇಳೋಕ್ಕಾಗತ್ತಾ? ಹಿರಿಯರು ತಪ್ಪು ಮಾಡೋದಿಲ್ವಾ? ಕಿರಿಯರು ಯಾವತ್ತೂ ಸರಿ ಮಾಡೋದಿಲ್ವಾ? ಸೊ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವಂಥದ್ದು ಆ ತೀರ್ಮಾನದ ಮೇಲೆ ಆಧಾರಗೊಂಡಿಲ್ಲ. But there is a fundamental problem here. ಆ ಫಂಡಮೆಂಟಲ್ ಪ್ರಾಬ್ಲಮ್ ಏನಂದರೆ, ಈ ಒಂದು ಡಿಸಿಷನ್ ಮೇಕಿಂಗಲ್ಲಿ ದೇವರೇ ಇಲ್ಲ. ಅದು ಫಂಡಮೆಂಟಲ್ ಪ್ರಾಬ್ಲಮ್. ಅದನ್ನ ಹಿರಿಯರ ಮಾತು ಕೇಳದ್ನೋ ಕಿರಿಯರ ಮಾತು ಕೇಳದ್ನೋ that is different. But ಇಲ್ಲಿ ಫಂಡಮೆಂಟಲ್ ಪ್ರಾಬ್ಲಮ್ ಏನಂದರೆ, ಅರಸನು ಸಮಯ ತಗೊಂಡ ಕರೆಕ್ಟ್, ಸಮಾಲೋಚಕರ ಬಳಿ ಹೋದ ಕರೆಕ್ಟ್, ಇವೆರಡಕ್ಕಿಂತ ಮುಂಚೆ ಅವನೇನು ಮಾಡಬೇಕಾಗಿತ್ತು? ದೇವರನ್ನ ಹುಡುಕ್ಬೇಕಾಗಿತ್ತು. ಇದೇ ನಮಗೂ ಅವಿಶ್ವಾಸಿಗಳಿಗೂ ನಮಗೂ ಲೋಕದ ಜನರಿಗಿರೋ ವ್ಯತ್ಯಾಸ. ಅವರು ಟೈಮ್ ತಗೊಳ್ತಾರೆ, ಅವರು ಆಲೋಚನೆ ಪಡ್ಕೊಳ್ತಾರೆ, ಅವ್ರಿಗೂ ನಮಗಿರೋ ವ್ಯತ್ಯಾಸ ಏನು?
ನಮ್ಮ ಜೀವನದಲ್ಲಿ ನಾವು ಯಾವುದೇ ನಿರ್ಧಾರವನ್ನು ಚಿಕ್ಕದಾಗಲಿ ದೊಡ್ಡದಾಗಲಿ ತೀರ್ಮಾನ ತೆಗೆದುಕೊಳ್ಳುವ ಮುಂಚೆ ನಾವೆಲ್ಲರೂ ಕೂಡ ದೇವರನ್ನ ಹುಡುಕುವ ಜನರಾಗಿರ್ಬೇಕು. ದೇವರ ಮುಂದೆ ನಾವು ಬರುವಂತರಾಗಬೇಕು. ದೇವರ ಮುಂದೆ ಬಂದ ನಂತರ ನೀವು ಡಿಸಿಷನ್ ತೊಗೊಳಕ್ಕಿಂತ ಮುಂಚೆ ನಾವು ಪ್ರಾರ್ಥನೆಗೆ ಒಳಗಾಗಬೇಕು. ಕೆಲವೊಂದು ಬಿಗ್ ಡಿಸಿಷನ್ ತೊಗೊಳ್ಬೇಕಂದ್ರೆ ಕೆಲವೊಮ್ಮೆ ಉಪವಾಸ ಪ್ರಾರ್ಥನೆ ಇರಬೇಕಾಗತ್ತೆ. ದೇವರೇ, ನೀನು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕೆ ನನಗೆ ಸಹಾಯ ಮಾಡು. ಯಾರ ಬಳಿ ಟೈಮ್ ತೊಗೊಂಡ್ಮೇಲೆ, ಪ್ರಾರ್ಥನೆ ಮಾಡಿದ ಮೇಲೆ, ದೇವರು ಒಪ್ಪಿಸ್ಕೊಟ್ಟ ಮೇಲೆ ಆ ಪ್ರಾರ್ಥನೆಯಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕು. ಯಾರ ಹತ್ರ ಆಲೋಚನೆಗಳು ಪಡ್ಕೊಳ್ಬೇಕು, ಯಾವಾಗ ಹೋಗ್ಬೇಕು, ಆಲೋಚನೆಗಳ ಪಡ್ಕೊಂಡ ನಂತರ ದೇವ್ರ ಮುಂದೆ ಬಂದು ದೇವರ ಇಷ್ಟು ಆಪ್ಷನ್ಸ್ ಇದೆ, ಇಲ್ಲಿ ನಮಗೆ ಗೊತ್ತಾಗುತ್ತೆ ಹಿರಿಯರು ಹೇಳಿದ್ದು ಕರೆಕ್ಟು, ಕಿರಿಯರು ಹೇಳಿದ್ದು ರಾಂಗ್ ಅನ್ನೋದನ್ನು ಇದಕ್ಕೆ ಕ್ಲಿಯರಾಗಿ ಡಿಸ್ಟಿಂಗ್ವಿಷ್ ಮಾಡ್ಬೋದು. ಕೆಲವೊಂದು ತೀರ್ಮಾನಗಳಲ್ಲಿ 3 4 ಎಲ್ಲ 5 ಎಲ್ಲ ಒಳ್ಳೇದಾಗಿರುತ್ತೆ. 5 ಕಾಲೇಜ್ ಇದೆ ಅನ್ಕೊಳ್ಳಿ, ಸೀಟ್ಗೆ ಹಾಕಿದ್ದೀರಾ, ಎಲ್ಲ ಒಳ್ಳೆ ಟಾಪ್ ಕಾಲೇಜೇ. ಆವಾಗ ಯಾರು ಡಿಸೈಡ್ ಮಾಡ್ತೀರಾ? 5 ಕಂಪನಿಗೆ ಆಫರ್ ಸಿಕ್ಕಿದೆ ನಿಮಗೆ, 5 ಒಳ್ಳೆ ಕಂಪನಿನೇ, ಆವಾಗ ಯಾರು ಡಿಸೈಡ್ ಮಾಡ್ತೀರಾ? ಎಲ್ಲ ಆಪ್ಷನ್ಸು ಒಳ್ಳೇದೇ, ಯಾರು ಡಿಸೈಡ್ ಮಾಡ್ತೀರಾ ನೀವು? ಸೊ it's not about ನಮ್ಮ ತೆಗೆದುಕೊಳ್ಳುವಂಥ ತೀರ್ಮಾನ, it's not depend outside of God. ಮೊದಲನೇದು ನಾವು ದೇವರ ಮುಂದೆ ಬರಬೇಕು. ದೇವರೇ, ನಾನು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ ನನಗೆ ಸಹಾಯ ಮಾಡು ಎಂಬುದಾಗಿ. ನಮ್ಮ ಜೀವನದಲ್ಲಿ ವಾಕ್ಯ ಕೇಳ್ತಾರೆ ಪ್ರತಿಯೊಬ್ಬರೂ ಕೂಡ ನಾನು ಉತ್ತೇಜಿಸುವ ಮಾತೇನೆಂದರೆ, ಕೇವಲ ನಿಮ್ಮ ನೋಟದ ಮೇಲೆ ಹೋಗಬೇಡಿ, ಕೇವಲ ನಿಮ್ಮ ಅನಿಸಿಕೆಯ ಮೇಲೆ ಹೋಗಬೇಡಿ, ಕೇವಲ ಆಲೋಚನೆ ಜನರ ಆಲೋಚನೆ ತಕ್ಕಾಗಿ ಹೋಗಬೇಡಿ. ಆದರೆ ದೇವರ ಮುಂದೆ ಬಂದು ದೇವರಲ್ಲಿ ಪ್ರಾರ್ಥನೆಯಲ್ಲಿ ಕಾದಿದ್ದವರಾಗಿ, ಉಪವಾಸದಲ್ಲಿ ಕಾದಿದ್ದವರಾಗಿ, ದೇವರ ಆತ್ಮದಿಂದ ನಡೆಸಲ್ಪಡುವಂಥ ಜನರು ನಾವಾಗಬೇಕು. ಹಾಲೆಲೂಯಾ, ಹಾಲೆಲೂಯಾ. ಅದನ್ನ ನೋಡ್ತೇವೆ, ಯೇಸು ಸ್ವಾಮಿ ನೋಡ್ತೇವೆ, ಅವ್ರು ಯಾವ ರೀತಿಯಾಗಿ ತನ್ನ ಜೀವನದಲ್ಲಿ ತನ್ನ ಎಲ್ಲ ತೆಗೆದುಕೊಂಡು ತೀರ್ಮಾನಗಳು ಪ್ರಾರ್ಥನೆಯಲ್ಲಿ ತೆಗೆದುಕೊಂಡ್ರು ಎಂಬುದಾಗಿ. ಯೇಸು ಸ್ವಾಮಿ ದೇವ್ರ ಮಗ ಆಗಿದ್ರಲ್ವಾ, ಅವರು ಅದನ್ನು ಹೆಚ್ಚಾಗಿ ಪ್ರಾರ್ಥನೆಯಲ್ಲಿ ಕಳೆಯುವಂಥ ಮನುಷ್ಯನಾಗಿದ್ದ. ಆತನ ಜೀವಿತವೆಲ್ಲ ಕೂಡ ಪ್ರಾರ್ಥನೆಯಲ್ಲಿ ಬೆರೆತುಕೊಂಡಿತ್ತು. ಪ್ರತಿ ರಾತ್ರಿ ಪ್ರಾರ್ಥನೆ ಮಾಡ್ತಾಯಿದ್ರು, ಬೆಳಗ್ಗೆ ಪ್ರಾರ್ಥನೆ ಮಾಡ್ತಾಯಿದ್ರು. ಎಲ್ಲಿಗೆ ಹೋಗಬೇಕು, ಯಾವ ರೂಟ್ ತಗೋಬೇಕು, ಏನು ಮಾತಾಡಬೇಕು, ಏನು ಸ್ವಸ್ಥತೆಗಳನ್ನ ಮಾಡಬೇಕು, ಪ್ರತಿಯೊಂದು ಕೂಡ ಯೇಸು ಸ್ವಾಮಿ ಪ್ರಾರ್ಥನೆಯಲ್ಲಿ ತೆಗೆದುಕೊಂಡಂಥ ವ್ಯಕ್ತಿ. ಅನೇಕ ಸಾರಿ ನಮ್ಮ ಜೀವನ ಯಾವ ರೀತಿ ಇದೆ ಅಂದರೆ, ಪ್ರತಿದಿನ ನಾವು ನಮ್ಮ ಮನಸ್ಸು ತೋಚನ ಮಾಡ್ತಾ ಇರ್ತೇವೆ, ಇಷ್ಟ ಬಂದಂಗೆ ಮಾಡ್ತಾ ಇರ್ತೇವೆ. We are busy. ಅದರಿಂದ ಅನಾಹುತಗಳು ಜಾಸ್ತಿ ಆಗ್ತವೆ. ಅದಾದ್ಮೇಲೆ ಬಂದು ಎಷ್ಟು ಪ್ರಾರ್ಥನೆ ಮಾಡಿದ್ರೆ ಏನು ಪ್ರಯೋಜನ? ದೇವ್ರನ್ನ ಹುಡುಕದೆ ನೀವು ತೀರ್ಮಾನಗಳನ್ನ ತೆಗೆದುಕೊಂಡು ಆ ತೀರ್ಮಾನಗಳನ್ನ ದೇವರ ಆಶೀರ್ವಾದ ಮಾಡಬೇಕು ಅಂತ ನೀವು ಅನ್ಕೊಂಡ್ರೆ ಅದಕ್ಕಿಂತ ಮೂರ್ಖತನ ಇನ್ನೊಂದಿಲ್ಲ. ಅರ್ಥ ಆಯ್ತಾನೆ ಹೇಳಿದ್ದು?
ದೇವರನ್ನ ಹುಡುಕದೆ ನಿಮ್ಮ ಇಷ್ಟ ಬಂದ ತೀರ್ಮಾನ ನೀವು ತೆಗೆದುಕೊಂಡು ಆಮೇಲೆ ದೇವರೇ ಇದನ್ನು ಆಶೀರ್ವಾದ ಮಾಡು ಅಂದರೆ ಪ್ರಾರ್ಥಿಸಿದ್ರೆ ಯಾವುದೇ ಪ್ರಯೋಜನ ಇಲ್ಲ. ಉದಾಹರಣೆಗೆ ಹೇಳ್ತೀನಿ, ನೀವು ಇಷ್ಟ ಬಂದವ್ರನ್ನ ಮದುವೆ ಆದ್ರಿ, ಪ್ರಾರ್ಥನೆ ಇಲ್ಲ, ದೇವರ ಆಲೋಚನೆ ಪಡ್ಕೊಂಡಿಲ್ಲ, ಇಷ್ಟ ಬಂದ ಹೋಗಿ ಪ್ರಪೋಸಲ್ ಚೆನ್ನಾಗಿತ್ತು, ಮದುವೆ ಆದ್ರಿ ಅಂದ್ಕೊಳ್ಳಿ. ಆಮೇಲೆ ಪಾಸ್ಟ್ನ ಬೇರೆ ಕರ್ಸಿದ್ರಿ, ಪ್ರಾರ್ಥನೆ ಮಾಡಿದ್ರಿ, ನಿಮ್ಗೆ ಆಶೀರ್ವಾದ ಸಿಗುತ್ತಾ? ಜಸ್ಟ್ because pastor ಬಂದು ಪ್ರಾರ್ಥನೆ ಮಾಡೋದಕ್ಕೆ ಆಶೀರ್ವಾದ ಬರುತ್ತಾ? ನೋ. ದೇವರು ನಿಮ್ಮ ಕಾರ್ಯಗಳನ್ನು ಆಶೀರ್ವಾದ ಮಾಡೋಕ್ಕೆ ಬದ್ಧರಾಗಿಲ್ಲ. ನೀವು ದೇವರ ಚಿತ್ತದ ಪ್ರಕಾರ ಏನು ಮಾಡ್ತೀರೋ ಅದಕ್ಕೆ ಮಾತ್ರ ದೇವರ ಆಶೀರ್ವಾದ ಸಿಗೋದು. ಯಾವ ಪಾಸ್ಟರ್ನೇ ಕರೀರಿ, ಯಾವ ಪ್ರವಾದಿನೇ ಕರೀರಿ, ಯಾರನ್ನೇ ಮಾಡಿರಿ, ದೇವರ ಚಿತ್ತವಲ್ಲದ ಕಾರ್ಯಗಳನ್ನು ಮಾಡಿ ಅವ್ರನ್ನ ಆಶೀರ್ವಾದ ಮಾಡಿದ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ. ಯಾವುದೋ ಕೆಲಸ ಸೇರ್ಕೊಂಡ್ರಿ, ದೇವ್ರನ್ನ ಹುಡುಕಿಲ್ಲ, ದೇವರಲ್ಲಿ ನಿರ್ಧಾರ ತೆಗೆದುಕೊಂಡಿಲ್ಲ, ನಿಮ್ಮ ಇಷ್ಟ ಬಂದು ಮಾಡ್ಕೊಂಡ್ರಿ, ಆಮೇಲೆ ಪಾಸ್ಟ್ನ ಕರೆದು ಪ್ರೇಯರ್ ಮಾಡಿದ್ರೆ ಸರ್ ಹೋಗುತ್ತಾ? No, never, not at all. ಮನೆ ವಿಷಯದಲ್ಲಿ, ಎಲ್ಲ ವಿಷಯದಲ್ಲಿಯೂ ನೀವು ಇಷ್ಟ ಬಂದ ಕಾರ್ಯ ನೀವು ಮಾಡಿಬಿಟ್ರಿ, ಆಮೇಲೆ ಪಾಸ್ಟ್ನ ಕರೆಸಿ ಪ್ರೇಯರ್ ಮಾಡಿದ್ರೆ ಏನು ಸರ್ ಹೋಗುತ್ತಾ? ನೋ, ಏನು ಬದಲಾವಣೆ ಆಗಲ್ಲ. ಸರ್, ನಿಮ್ಮ ಆಶೀರ್ವಾದ, ನಿಮ್ಮ ಬೆಳವಣಿಗೆ, ನಿಮ್ಮ ಅಭಿವೃದ್ಧಿ ನೀವು ತೆಗೆದುಕೊಳ್ಳುವಂಥ ದೈವಿಕವಾದ ನಿರ್ಧಾರಗಳ ಮೇಲೆ ಆಧಾರವಾಗಿದೆ. ಪ್ರಾರ್ಥನೆ ಆಮೇಲೆಲ್ಲ ಮಾಡೋದು, ನಿರ್ಧಾರಗಳನ್ನು ತೆಗೆದುಕೊಂಡಲ್ಲ ಪ್ರಾರ್ಥನೆ ಮಾಡೋದು. ಫಸ್ಟ್ ದೇವರ ಬಳಿಯಲ್ಲಿ ಹೋಗಿ ಪ್ರಾರ್ಥಿಸಿ, ಆಮೇಲೆ ನಿರ್ಧಾರ ತೆಗೆದುಕೊಂಡು, ಆಮೇಲೆ ಪಾಸ್ಟರ್ ಕರೀರಿ, ಆಮೇಲೆ ಎಲ್ಲರನ್ನೂ ಕರೀರಿ, ಆ ಪ್ರಾರ್ಥನೆ ಮಾಡ್ತೇವೆ, ಎಲ್ಲರೂ ಕೂಡ ನಿಮ್ಮೊಟ್ಟಿಗೆ ನಾವು ಆಚರಿಸ್ತೇವೆ. ಹಾಲೆಲೂಯಾ. ಯೇಸು ಸ್ವಾಮಿ ತನ್ನ ಜೀವನದಲ್ಲಿ ಇದನ್ನು ನಾವು ಮಾಡಿದ್ದು ನೋಡ್ತೇವೆ. ತನ್ನ ಸೇವೆ ಬರೋಕ್ಕಿಂತ ಮುಂಚೆ ಲೂಕನು 3ನೇ ಅಧ್ಯಾಯ 21-20 ನೋಡ್ತೇವೆ. ಅದರ ಸೇವೆಗೆ ಬರೋಕ್ಕಿಂತ ಮುಂಚೆ 40 ದಿನ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ್ದನ್ನು ನಾವು ನೋಡ್ತೇವೆ. ಲೂಕ 6:12-13 ಯೇಸು ಸ್ವಾಮಿ ತನ್ನ ಶಿಷ್ಯರನ್ನ ಆರಿಸ್ಕೊಳ್ತಾ ಇದ್ದ. ತನ್ನ ಶಿಷ್ಯರನ್ನ ಆರಿಸ್ಕೊಳ್ಳೋಕ್ಕಿಂತ ಮುಂಚೆ ಇಡೀ ರಾತ್ರಿ ಆತನ ಪ್ರಾರ್ಥನೆ ಕಳೆದ, ಯಾರನ್ನ ತನ್ನ ಶಿಷ್ಯರನ್ನಾಗಿ ಆತನ ಮಾಡ್ಕೋಬೇಕೆಂಬುದಾಗಿ. ಮತ್ತನ್ನು ಬರೆಸುವ ವಾರ್ತೆ 26:36 ನೋಡ್ತೇವೆ. ಯೇಸು ಸ್ವಾಮಿ ಶಿಲುಬೆಗೆ ಹೋಗೋದಕ್ಕಿಂತ ಮುಂಚೆ ಆತನ ಕೂಡ ಒಂದು ಕಳವಳ, ಗಲಿಬಿಲಿ, ಆತನ ಕೂಡ ಸಂಕಟ ಆಗ್ತಾ ಇದೆ, ಹೋಗ್ಬೇಕಾ ಹೋಗ್ಬಾರ್ದ? ಆತನ ಗೊತ್ತಿತ್ತು ಶಿಲುಬೆಯ ನೋವು ವ್ಯಥನೆ ಯಾವ ರೀತಿ ಇರುತ್ತೆ ಎಂಬುದಾಗಿ, ಬೇರೆ ಏನಾದ್ರು ಮಾರ್ಗ ಇದೆಯಾ ಎಂಬ ಒಂದು ಚಂಚಲತೆ ಅದು ಉಂಟಾದಾಗ ಆತನು ಇಡೀ ರಾತ್ರಿ ಪ್ರಾರ್ಥನೆಯನ್ನು ಕಳೆದು, ದೇವರೇ ನಿನ್ನ ಚಿತ್ತವಾದರೆ ಈ ಪಾತ್ರೆಯನ್ನು ತೊಲಗಿಸು, ಇಲ್ಲವಾದರೆ ನಿನ್ನ ಚಿತ್ತವೇ ನೆರವೇರಲಿ ಎಂಬುದಾಗಿ. ನಾವು ದೇವರ ಚಿತ್ತಾನುಸಾರವಾದ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ನಾವು ದೇವರ ಆಶೀರ್ವಾದಗಳನ್ನು ಕಾಣೋದಕ್ಕೆ ಸಾಧ್ಯ. ಆಮೇನ್, ಹಾಲೆಲೂಯಾ. ಅರ್ಥ ಆಗ್ತಾ ಇದೆಯಾ? ನಾವು ಇಷ್ಟ ಬಂದಿದ್ದಂಗೆ ಮಾಡಿಬಿಟ್ಟು ಆಮೇಲೆ ನಾವು ಮುಖ ಸಪ್ಪು ಮಾಡ್ಕೊಂಡು ದೇವರ ಆಶೀರ್ವಾದ ಮಾಡಿದ್ರೆ ಏನೂ ಆಗಲ್ಲ. ಪಾಪ ಥರ ಅನಿಸುತ್ತೆ ಮುಖಗಳು ನೋಡಿದ್ರೆ. ಮಾಡೋ ಕೆಲಸ ಎಲ್ಲ ಮಾಡ್ಬಿಟ್ಟಿರ್ತೀರ, ಆಮೇಲೆ ಆಶೀರ್ವಾದ ಮಾಡೋದ್ರೆ ಎಲ್ಲಿಂದ ಬರುತ್ತೆ? ಆಮೇಲೆ ಅದ್ರ ಪರಿಣಾಮ ಅನುಭವಿಸ್ಬೇಕಾಗತ್ತೆ. ದೇವರು ಕಷ್ಟವಾದ ರೀತಿ ನಿಮ್ಗೆ ಕಲ್ಸ್ಕೊಡ್ತಾರೆ, ಸರಿಯಾಗಿ ಹೊಡಿತಾರೆ. ಆಗಲೇ ಕೆಲವರಿಗೆ ಬಾಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ, ಹೊಡೆದ್ರೆ ಗೊತ್ತಾಗುತ್ತೆ ಕೆಲವರಿಗೆ. ಮಕ್ಳಿಗಷ್ಟೇ ಅಲ್ಲ, ಮಾತಲ್ಲಿ ಹೇಳ್ತಾರೆ, ಕೇಳಿದ್ರೆ ನೆಕ್ಸ್ಟ್ ಸ್ಟೆಪ್ ಏನು?
ದೇವರು ಅಷ್ಟೇ, ಮಾತಲ್ಲಿ ಹೇಳ್ತಾ ಇದ್ದ ಕೇಳದೆ ಹೋದರೆ ಸರಿಯಾಗಿ ಬೀಳ್ತವೆ, ಆಮೇಲೆ ದಾರಿಗೆ ಬರ್ತೇವೆ. ಕೆಲವ್ರಿಗೆ ಬಿದ್ದಿದೆ, ಅದಕ್ಕೆ ಹೋಗ್ತಾ ಇದೀವಿ, ಮುಂದೆ ತಪ್ಪು ಮಾಡಬೇಡಿ. ಸರಿಯಾದ ನಿರ್ಧಾರಗಳನ್ನು ನಿಮ್ಮ ಜೀವನದಲ್ಲಿ ತೆಗೆದುಕೊಳ್ಳಿ. ಹಾಲೆಲೂಯ. ಆವಾಗ ನಾವು ದೇವರ ಆಶೀರ್ವಾದಗಳನ್ನು ನಮ್ಮ ಜೀವನದಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ. ನಾವು ಆ ನಿರ್ಧಾರ ತೆಗೆದುಕೊಳ್ಳುವ ಆಗ ನಾವು ನಮ್ಮ ಜೀವಿತ ಕೂಡ ಪರಿವರ್ತನೆ ಆಗ್ತಾ ಇರ್ತೇವೆ, ರೂಪಾಂತರ ಆಗ್ತಾ ಇರ್ತೇವೆ. ನಾವು ಭಯ ಪಡಬೇಕಾಗಿಲ್ಲ. ನಾವು ಕೆಲವರಿಗೆ ತೀರ್ಮಾನ ತೆಗೆದುಕೊಳ್ಬೇಕಂದ್ರೆ ಭಾಳ ಭಯ, ಅವ್ರಿಗೆ ಫುಲ್ ಟೆನ್ಷನ್ ಒಂದು ಡಿಸಿಷನ್ ತೊಗೋಬೇಕಂದ್ರೆ. ಅಂಥವ್ರಿಗೆ ಏನು ಮಾಡ್ಬೇಕಂದ್ರೆ ಪ್ರಾರ್ಥನೆಯಲ್ಲಿ ಬಲಗೊಂಡು ದೇವರ ಆಲೋಚನೆ ಪಡ್ಕೊಂಡು ಚಿಕ್ಕ ಚಿಕ್ಕ ತೀರ್ಮಾನ ತೆಗೆದುಕೊಳ್ಳೋಕ್ಕೆ ಪ್ರಾಕ್ಟೀಸ್ ಮಾಡಿ. ಕೆಲವರಿಗೆ ನಿರ್ಧಾರ ತೆಗೆದುಕೊಳ್ಳೋಕ್ಕೆ ಭಯ, ಅಪ್ಪ ಅಮ್ಮ ತೆಗೆದುಕೊಳ್ಳಿ, ಅಣ್ಣ ತಮ್ಮ ತೆಗೆದುಕೊಳ್ಳಿ, ಫ್ರೆಂಡ್ಸ್ ತಗೊಳ್ಳಿ, ಯಾರೋ ಹೇಳಿದ್ರೆ ನಾನು ಮಾಡ್ತೀನಿ ಎಂಬುದಾಗಿ ಅವ್ರಿಗೆ ಭಯ, ಎಲ್ಲಿ ನಾನು ತಪ್ಪು ಮಾಡ್ಬಿಡ್ತೀನೋ ಅಂತ. ಅಂಥವ್ರಿಗೆ ಬೆಳಿಬೇಕು, ಧೈರ್ಯ ಪಡ್ಕೊಳ್ಬೇಕು. ಯಾವ ರೀತಿಯಾಗಿ ಚಿಕ್ಕ ಚಿಕ್ಕ ತೀರ್ಮಾನಗಳನ್ನು ತೆಗೆದುಕೊಳ್ಳಿ, ತಪ್ಪಾದರೂ ಪರವಾಗಿಲ್ಲ, ಚಿಕ್ಕ ಚಿಕ್ಕ ತೀರ್ಮಾನಗಳನ್ನು ತೆಗೆದುಕೊಳ್ಳೋದನ್ನು ಕಲೀರಿ. ನಿಮ್ಮ ಸ್ವಂತ ತೀರ್ಮಾನ ತೆಗೆದುಕೊಳ್ಳೋದನ್ನು ಕಲೀರಿ ದೇವರ ಒಂದು ಚಿತ್ತಾನುಸಾರದ ಪ್ರಕಾರ. ಆಗ ದೇವರ ಆಶೀರ್ವಾದಗಳು ನಮ್ಮ ಜೀವನದಲ್ಲಿ ಕಾಣೋದಕ್ಕೆ ಸಾಧ್ಯ. 3 ಸ್ಟೆಪ್ಸ್ ಹೇಳಿದೆ ನಾನಿವತ್ತು, ನೀವು ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಏನು ಮಾಡಬೇಕೆಂಬುದಾಗಿ. ಫಸ್ಟ್ ಯಾವುದು? ಫಸ್ಟು ಸಮಯನ ತೆಗೆದುಕೋಬೇಕು. ಎರಡನೇದು ಆಲೋಚನೆ ಪಡ್ಕೊಳ್ಬೇಕು. ಮೂರನೇದು you are wrong. ನಾನು ಆರ್ಡ್ರಲ್ಲಿ ಹೇಳಿದೆ, but that order is wrong. First ಏನು ಮಾಡಬೇಕು? ದೇವರು ನೋಡ್ಕೋಬೇಕು ಫಸ್ಟ್. ಎರಡನೇದು ಟೈಮ್ ತಗೋಬೇಕು. ಮೂರನೇದು ಆಲೋಚನೆ ಪಡ್ಕೋಬೇಕು. ನಿರ್ಧಾರ ಯಾರ್ದು?